ಹಾಯ್ ಎಲ್ರಿಗೂ, welcome back to my YouTube channel Blush with Pooja. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಒಂದು ಹೋಮ್ ರೆಮಿಡೀಸ್ನ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ತುಂಬ ಬಿಸಿಲು ಬೇರೆ, ಬೇಸಿಗೆಗಾಲ ಸ್ಟಾರ್ಟ್ ಆಯಿತು. ಇವಾಗ ಒಂದ್ಸಲ ಹೊರಗೋಗಿ ಒಳಗೆ ಬಂದರೆ ಮುಖ, ಕೈ, ಕಾಲು ಅಂತ ಫುಲ್ ಟ್ಯಾನ್ ಆಗಿಬಿಡುತ್ತೆ. ಸೊ ಇನ್ಸ್ಟೆಂಟ್ ಆಗಿ ಟ್ಯಾನನ್ನು ಹೇಗೆ ರಿಮೂವ್ ಮಾಡ್ಕೋಬೋದು ಅಂತ ನಾನು ಒಂದು ಹೋಮ್ ರೆಮಿಡೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ನೀವು ಕಂಟಿನ್ಯೂಸ್ ಆಗಿ 7 ಡೇಸ್ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮದು ಟ್ಯಾನ್ ಏನಾಗಿರುತ್ತೆ ಬಾಡಿ ಮೇಲೆ, ಸೊ ಅದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಸೊ ಇದು ತುಂಬ ಈಸಿಯಾಗಿರುವಂತಹ ಹೋಮ್ ರೆಮಿಡಿ, ಪ್ಲಸ್ ನಮ್ಮ ಮನೇಲಿ ಇದನ್ನು ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಸಹ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ಆವಾಗಲೇ ಆ ವಿಡಿಯೋನ ನೋಡ್ಬೋದು. ಸೊ ಫಸ್ಟ್ ಇಲ್ಲಿ ನಾನೊಂದು ಬೌಲ್ ತಗೊಂಡಿದ್ದೆ. ಸೊ ಇದಕ್ಕೆ ಫಸ್ಟ್ ನೀವು ಕಾಫಿ ಪೌಡರ್ ಹಾಕೋಬೇಕಾಗತ್ತೆ. ಸೊ ಒಂದು ಸ್ಪೂನ್, ನಾನು ಈ ಸ್ಪೂನ್ ತಗೊಂಡಿದ್ದೆ, ಸ್ವಲ್ಪ ದೊಡ್ಡದಿದೆ. ಇದರಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪೌಡರನ್ನು ಹಾಕೊಳ್ಳುವ. ನಾನಿಲ್ಲಿ ನೆಸ್ಕಫೆ ತಗೊಂಡಿದ್ದೆ. ಸೊ ನೀವು ಯಾವುದು ಕಾಫಿ ಪೌಡರ್ ಆದರೂ ಪರವಾಗಿಲ್ಲ. ಇವಾಗ ನಾನು ಈ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ ಹಾಕ್ಕೊಂಡಿದ್ದೆ. ಸೊ ಇದಾದ ನಂತರ ಇದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾವಿಲ್ಲಿ ಬೇಸನ್, ಇದು ಕಡಲೆ ಹಿಟ್ಟಿರುತ್ತಲ್ಲ, ಅದನ್ನು ತಗೊಳ್ಳುವ. ಸೊ ಇದು ದೊಡ್ಡ ಸ್ಪೂನು, ಸೊ 1 ಸ್ಪೂನ್ ತಗೊಳ್ಳಿ. ನೀವು ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್ ತಗೊಳ್ಳಿ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೆ. ಎರಡನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ಇಲ್ಲಿ ನಾನು ಕ್ಲೇ ಆರ್ಗಾನಿಕ್ ಅವರದ್ದು ಹಳದಿ ತಗೊಂಡಿದ್ದೆ. ಎವರೆಸ್ಟ್ ಅವ್ರದ್ದು ಕೂಡ ಯೂಸ್ ಮಾಡಿ, ಅದು ಚೆನ್ನಾಗಿದೆ. ಸೊ ಇಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಹಳದಿ ತಗೊಂಡಿದ್ದೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಇದಕ್ಕೆ ನೀವು ಇವಾಗ ಮೊಸರನ್ನ ಯೂಸ್ ಮಾಡಿ. ನಿಮ್ಮದು ಆಯಿಲ್ ಸ್ಕಿನ್ ಆದರೆ ಮೊಸರು ಯೂಸ್ ಮಾಡಿ, ಇಲ್ಲ ಅಂದರೆ ನೀವು ಹಾಲನ್ನ ಯೂಸ್ ಮಾಡ್ಬೋದು. ಸೊ ನನ್ನ ಸ್ಕಿನ್ ಸ್ವಲ್ಪ ಡ್ರೈ, ಅದಕ್ಕೋಸ್ಕರ ನಾನಿಲ್ಲಿ ಹಾಲನ್ನ ಯೂಸ್ ಮಾಡ್ತೇನೆ. ನಿಮಗೆ ಇದು ಮಿಕ್ಸ್ ಆಗಲಿಕ್ಕೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಸೊ ಸ್ವಲ್ಪ ಹಾಲು ತಗೊಂಡು ಮಿಕ್ಸ್ ಮಾಡ್ಕೊಳ್ಳುವ. ಮತ್ತು ತುಂಬ ತೆಳ್ಳಗಿಲ್ಲ, ಮೀಡಿಯಮ್ ಇದೆ. ಸೊ ಈ ಥರ ಮಾಡ್ಕೊಂಡಿದ್ದೆ. ಇದನ್ನು ನೀವು ಇವಾಗ ಫಸ್ಟ್ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸ್ವಲ್ಪ ಹಾಲಲ್ಲಿ ಕಾಟನ್ ಹತ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಅದನ್ನು. ಸೊ ಆ ಥರ ಮಾಡಿಕೊಂಡು ಫಸ್ಟ್ ಫೇಸ್ನ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ನಾನಿಲ್ಲಿ ಮುಖನ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಇದನ್ನು ಫುಲ್ ಫೇಸಿಗೆ ಹಚ್ಕೊಳ್ತಾ ಬನ್ನಿ.
ನಮ್ಮ ಚರ್ಮಕ್ಕೆ ಕಡಲೆ ಹಿಟ್ಟಂತೂ ತುಂಬ ಒಳ್ಳೆಯದು. ನಮ್ಮ ಮುಖದಲ್ಲಿ ಕಲೆ ಇದ್ದರೆ, ಎಸ್ಪೆಷಲಿ ಹೇಳಬೇಕಂದ್ರೆ ಟ್ಯಾನ್ ಆಗಿದ್ದರೆ ಕಡಲೆ ಹಿಟ್ಟು ತುಂಬ ಬೇಗನೆ ಕಡಿಮೆ ಮಾಡುತ್ತೆ. ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಇದೆಯಲ್ಲ ಗ್ಲೋ ಆಗುತ್ತೆ. ಹಾಗೆ ಇಲ್ಲಿ ನಾನು ಕಾಫಿ ಪೌಡರ್ ಯೂಸ್ ಮಾಡಿದ್ದೆ. ಕಾಫಿ ಪೌಡರ್ ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ. ಹಾಗೆ ಹಳದಿ ಯೂಸ್ ಮಾಡಿದ್ದೆ, ಅದು ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ. ಸೊ ನಮ್ಮದು ಫೇಸು ತುಂಬ ಗ್ಲೋ ಆಗುತ್ತೆ, ಪ್ಲಸ್ ಟ್ಯಾನ್ ಆಗಿರೋದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ.
ಮತ್ತು ಇಲ್ಲಿ ನೋಡಿ, ಇಲ್ಲಿ ನಾನು 20 ನಿಮಿಷ ಆಯಿತು ವಾಶ್ ಮಾಡ್ಕೊಂಡು ಬಂದೆ. ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡಿ, ಸೋಪು ಫೇಸ್ ವಾಶ್ ಏನೂ ಹಾಕಬೇಡಿ. ಸೊ ಇವಾಗ ನೋಡ್ಬೋದು ನನ್ನ ಫೇಸ್ ತುಂಬ ಚೆನ್ನಾಗಿ ಒನ್ ಯೂಸಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಫೇಸ್ ತುಂಬ.
ನೋಡಿ, ಸ್ಕಿನ್ ಎಷ್ಟು ಗ್ಲೋ ಆಗಿದೆ. ಒಂದು ಯೂಸಲ್ಲೇ ತುಂಬ ಗ್ಲೋ ಬಂದಿದೆ ಫೇಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನಾನು ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ bye and take care.